ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 34, 35ನೇ ವಾಕ್ಯ. ಮರಿಯಳು ಆ ದೂತನನ್ನು, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತಲ್ಲವಲ್ಲ ಎಂದು ಹೇಳಿದ್ದಕ್ಕೆ ದೂತನು, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಆದುದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗ ನೆನೆಸಿಕೊಳ್ಳುವುದು. ಹಾಲೆಲೂಯ. ನೋಡಿ, ಇಲ್ಲಿರುವ ಕೆಲವೊಂದು ಕಾರ್ಯಗಳು, ಇದು ಮರಿಯಳು ಯೇಸು ಸ್ವಾಮಿಯ ಜನನ ಉತ್ಪತ್ತಿಯನ್ನು ಕುರಿತು ಬರೆಯಲ್ಪಟ್ಟ ಒಂದು ಸಂಗತಿಯಾಗಿದ್ದರೂ ಕೂಡ ಇದನ್ನು ಇಟ್ಟುಕೊಂಡು ಆಧಾರವಾಗಿ ಈ ವಾಕ್ಯದ ಅನುಸಾರವಾಗಿ ಪವಿತ್ರ ಆತ್ಮನು ಇವತ್ತು ನಿಮ್ಮಲ್ಲಿರುವ ಅನೇಕರನ್ನ ನೋಡಿ ಮಾತನಾಡುವ ದೇವರಾಗಿದ್ದಾರೆ. ಹಾಲೆಲೂಯ. ದೇವರು ಹೇಳುವ ಕಾರ್ಯ ಏನು? ಮರಿಯಳ ಗರ್ಭದಲ್ಲಿ ಪವಿತ್ರಾತ್ಮನಿಂದ ಪರಾತ್ಪರನ ಶಕ್ತಿಯ ಹೊದಿಕೆಯಿಂದ ಮರಿಯಳು, ಕನ್ನಿಕೆಯಾದ ಮರಿಯಳು, ಪುರುಷನನ್ನು ಅರಿಯದ ಮರಿಯಳು ಗರ್ಭಧಾರಣೆ ಹೊಂದಿ ಒಂದು ಗಂಡು ಮಗುವನ್ನು ಹಡೆದಳು. ಆ ಗಂಡು ಮಗು ದೊಡ್ಡ ಒಂದು ವ್ಯಕ್ತಿಯಾಗಿ, ಒಂದು ದೇವಕುಮಾರನಾಗಿ ಇದ್ದರು. ಅದೇ ರೀತಿಯಲ್ಲಿ ಅದನ್ನು ಮಾಡಿದ ಅದೇ ಪವಿತ್ರಾತ್ಮನ ಶಕ್ತಿ ಇವತ್ತು ನಿಮ್ಮ ಮೇಲೆ ಬರುವಾಗ, ನಿಮ್ಮನ್ನು ಹೊದಿಸುವಾಗ, ನಿಮ್ಮನ್ನು ತುಂಬುವಾಗ, ಹಾಲೆಲೂಯ, ನಿಮ್ಮ ಗರ್ಭಕೋಶವನ್ನು ಅದು ಬಲಪಡಿಸುತ್ತದೆ, ಉಜ್ಜೀವಿಸುತ್ತದೆ. ಸಾವಿರಾರು ತಡೆಗಳು ಇದ್ದರೂ ಕೂಡ, ಡಾಕ್ಟರ ರಿಪೋರ್ಟ್ಗಳು ಅನೇಕ ಕಾರ್ಯಗಳನ್ನು ಹೇಳಿದರೂ ಕೂಡ, ಒಂದು ವೇಳೆ ನಮ್ಮ ವಯಸ್ಸು, ನಮ್ಮ ವ್ಯಕ್ತಿತ್ವ, ನಮ್ಮ ತೂಕ, ನಮ್ಮ ಶರೀರದ ಎಲ್ಲ ಅವಯವಗಳಲ್ಲಿರುವಂತಹ ಬಲಹೀನತೆಗಳು, ಕುಂದು ಕೊರತೆಗಳಿಂದ ಮಗು ಆಗದೆ ಅನೇಕ ತಡೆಗಳು ಇರಬಹುದು. ಸಾವಿರ ತಡೆಗಳು ಇದ್ದರೂ ಕೂಡ, ಹಾಲೆಲೂಯ, ನೋಡಿರಿ, ಇದು ಹೇಗಾದೀತು ಎಂಬ ಒಂದು ಪ್ರಶ್ನೆ ಮಧ್ಯದಲ್ಲಿ ಇತ್ತು. ಯಾಕಂದರೆ ಮರಿಯಳುಗೆ ಮದುವೆ ಆಗಿರಲಿಲ್ಲ, ಪುರುಷನನ್ನು ಅರಿತವಳಲ್ಲ, ಜಸ್ಟ್ ಎಂಗೇಜ್ಮೆಂಟ್ ಆಗಿದ್ದವಳು ಅಷ್ಟೆ. ಇಷ್ಟೆಲ್ಲ ಗೊಂದಲದಲ್ಲಿ ಸಾಧ್ಯನಾ ಎಂಬುದಾಗಿ ಹೇಳುವಾಗ ದೇವರ ಮಾತು ಏನು ಬಂತು ಅವಳಿಗೆ ಎಂಬುದಾಗಿ ನೋಡುವಾಗ, ಆ ವಾಕ್ಯ ಏನು ಎಂಬುದಾಗಿ ನೋಡುವಾಗ ಪವಿತ್ರಾತ್ಮನ ಶಕ್ತಿ ನಿನ್ನ ಮೇಲೆ ಬರುತ್ತದೆ. ಹಾಲೆಲೂಯ. ಇವತ್ತು ಕೂಡ ಯಾರಾದರೂ ಗರ್ಭಧಾರಣೆ ಆಗದೆ ಗರ್ಭ ಫಲಕ್ಕಾಗಿ ಕಾಯುತ್ತಾ ಪ್ರಾರ್ಥನೆ ಮಾಡುತ್ತಾ ಇದ್ದೀರಾ, ನಿಮ್ಮ ಮೇಲೆ ಪವಿತ್ರಾತ್ಮನ ಶಕ್ತಿ ಬರುವಾಗ, ನೀವು ಪವಿತ್ರಾತ್ಮನ ಬಲದಿಂದ ಹೊದಿಸಲ್ಪಡುವಾಗ, when you are filled and overshadowed by the Holy Spirit, hallelujah, ನಿಮ್ಮ ಕುಂದು ಕೊರತೆಗಳು ಲಯವಾಗುತ್ತದೆ, ಲಿಮಿಟೇಷನ್ಗಳು ಹೋಗಿಬಿಡುತ್ತದೆ. ಹಾಲೆಲೂಯ. ಮಿತಿಗಳು ಮೀರಿ, ಹಾಲೆಲೂಯ, ತಡೆಗಳನ್ನು ಮೀರಿ ದೇವರು ನಿಮ್ಮನ್ನು ತುಂಬಿಸುವ ದೇವರಾಗಿದ್ದಾರೆ. ಹಾಲೆಲೂಯ. ತಡೆಗಳನ್ನು ತೆಗೆದುಹಾಕೋಣ. ನಮ್ಮ ಸಂದೇಹ, ನಮ್ಮ ಗಲಿಬಿಲಿ, ನಮ್ಮ ಪ್ರಶ್ನೆಗಳು, ನಮ್ಮ ಊಹನೆಗಳು, ನಮ್ಮದೇ ಆದ ಕನಸುಗಳನ್ನು ನಾವು ಬದಿಗಿಟ್ಟು ದೇವರಾತ್ಮನಿಂದ ತುಂಬಿಸಲ್ಪಡುವಾಗ, when you are filled with the Holy Spirit, ಅಂದರೆ ನೀವು ಕೇಳ್ರಿ, ದೇವರೇ ನನ್ನನ್ನು ನಿನ್ನ ಆತ್ಮನಿಂದ ತುಂಬಿಸು, ಎಲ್ಲ ತಡೆಗಳು ಮುರಿಯಲ್ಪಡಲಿ, ಆತ್ಮನಿಂದ ತುಂಬಿಸು. Lord, fill me Lord and break every yoke, break every barrier, break every bondage. ನನಗೊಂದು ಬಿಡುಗಡೆ ಬೇಕು ದೇವರೇ, ಒಂದು ಮಗು ಬೇಕು ದೇವರೇ. ಎಲ್ಲವನ್ನ ನಾವು ನೋಡಿರಿ, ಇಲ್ಲಿ ಮರಿಯಳು ಅನೇಕ ಕಾರ್ಯಗಳು ದೇವದೂತರು ಹೇಳುತ್ತಾ ಇದ್ದಾರೆ. But there was an hindrance, ಒಂದು ತಡೆ ಇತ್ತು. ಲೌಕಿಕವಾಗಿ ಮರಿಯಳು ಪುರುಷನನ್ನು ಅರಿತವಳಲ್ಲ. There was a significant, there was a particular thing which there was no possibility for to conceive. ಇದೇ ಒಂದು ರೀತಿಯಾಗಿ ಒಂದು ಪ್ರಶ್ನೆ, ಒಂದು ತಡೆ, ಒಂದು ಬಲಹೀನತೆ, ಒಂದು ಡಾಕ್ಟರ್ ರಿಪೋರ್ಟ್, ಒಂದು ಸ್ಕ್ಯಾನ್ ರಿಪೋರ್ಟ್, ಒಂದು ಬಾಡಿ ಅಲ್ಲಿ ಇರುವಂತಹ ವೀಕ್ನೆಸ್, ಒಂದು ಕಾರ್ಯ ಇದೆಯಾ ತಡೆಯಾಗಿ, ಆ ಒಂದು ತಡೆಯನ್ನು ಪವಿತ್ರಾತ್ಮನು ಮುರಿದು ಹಾಕಲಿಕ್ಕೆ ಶಕ್ತಿ ಉಳ್ಳವರಾಗಿದ್ದಾರೆ. ಹಾಲೆಲೂಯ. ಈಗ ನಾವು ಪ್ರಾರ್ಥನೆ ಮಾಡೋಣ, ಕಣ್ಣು ಮುಚ್ಚಿ ಹಾಲೆಲೂಯ, ಹಾಲೆಲೂಯ, ವಿಶ್ವಾಸದಿಂದ ಪ್ರಾರ್ಥನೆ ಮಾಡೋಣ. ಅಂಥವರು ಒಂದು ಮಗು ಬೇಕು ಅನ್ನುವವರು ನಿಮ್ಮ ಗರ್ಭದ ಮೇಲೆ ಕೈ ಇಟ್ಟುಕೊಂಡು ಹಾಲೆಲೂಯ, ಹಾಲೆಲೂಯ ಪ್ರಾರ್ಥನೆ ಮಾಡೋಣ. ಆ ತಡೆ ಮುರಿಯಲ್ಪಡಲಿ. ಯಾವ ಪವಿತ್ರಾತ್ಮನು ಆ ತಡೆಯನ್ನು ಮುರಿಯುತ್ತಾರೆ. Hallelujah. Let the power of the Holy Spirit, hallelujah, fill you right now. ಈಗಲೇ ಆ ಪವಿತ್ರಾತ್ಮನ ಶಕ್ತಿ ನಿಮ್ಮ ಮೇಲೆ ತುಂಬಲಿ, ನಿಮ್ಮನ್ನು ತುಂಬಲಿ, ನಿಮ್ಮನ್ನು ತುಂಬಲಿ. ಹೇಳ್ರಿ, ನನ್ನನ್ನು ತುಂಬು ಸ್ವಾಮಿ, ನಿನ್ನಿಂದ ಎಲ್ಲವೂ ಸಾಧ್ಯ. ಬಲದಿಂದಲೂ ಪರಾಕ್ರಮದಿಂದಲೂ ಆಗದೇ ಇರುವ ಕಾರ್ಯ, ಡಾಕ್ಟರು, ಟ್ರೀಟ್ಮೆಂಟು, ಸರ್ಜರಿ, ಮೆಡಿಕೇಷನ್ಸಿಂದ ಆಗದೇ ಇರುವ ಇದು ಹೇಗಾಗಿತ್ತು? ಡಾಕ್ಟರ್ ಹೇಳಿರಬಹುದು ಇದು ಸಾಧ್ಯವಿಲ್ಲ. ಹಾಲೆಲೂಯ. ನಿಮಗೆ ಅದು ಬಂದಿರಬಹುದು, ಅಯ್ಯೋ ಇನ್ನು ಮುಂದೆ ಸಾಧ್ಯವಿಲ್ಲ, ಈ ನೋವು ಸಾಧ್ಯವಿಲ್ಲ, ಈ ಒಂದು ಕಷ್ಟ ಸಾಧ್ಯವಿಲ್ಲ, ಈ ಟ್ರೀಟ್ಮೆಂಟ್ ಸಾಧ್ಯವಿಲ್ಲ, ಹಣ ಇಲ್ಲ, ಆರ್ಥಿಕ ಸಮಸ್ಯೆ ಇದೆ. Whatever is impossible with you, it is possible with God. ನಿಮ್ಮಿಂದ ಸಾಧ್ಯ, ದೇವರಾತ್ಮನಿಂದ ಸಾಧ್ಯ. ದೇವರಾತ್ಮನು ಬರುವಾಗ ನೀನು ಬಲ ಹೊಂದಿಕೊಳ್ಳುವಿ ಮಗಳೇ, ನೀನು ಬಲ ಹೊಂದಿಕೊಳ್ಳುವಿ ಮಗನೇ, ನೀನು ಬಲ ಹೊಂದಿಕೊಳ್ಳುವಿ. ಹಾಲೆಲೂಯ. ಈಗಲೇ ಆ ಬಿಡುಗಡೆ ಬರಲಿ, ಈಗಲೇ ಆ ಸೌಖ್ಯ, ಆ ಒಂದು ಪವಿತ್ರಾತ್ಮನ ಬೆಂಕಿ ನಿಮ್ಮ ಮೇಲೆ ಇಳಿದು ಬರಲಿ, ಆ ಕುಂದು ಕೊರತೆ ಸುಡಲ್ಪಡಲಿ, ಆ ಬಲಹೀನತೆ ಲಯವಾಗಲಿ. ಈಗಲೇ ಬಲ, ಶಕ್ತಿ, ಸೌಖ್ಯ, ಬಿಡುಗಡೆ, ಒಂದು ಕೂಸು, ಒಂದು ಮಗು, ಒಂದು ಗರ್ಭಧಾರಣೆ ಉಂಟಾಗಲಿ. ಆ ಕೊರತೆಗಳು ನೀಗಲಿ, ಆ ಕೊರತೆಗಳು ನೀಗಲಿ. Even if you are pregnant, you have conceived and you have a problem with the baby, ಈಗಲೇ ಅಂಥ ಪ್ರಾಬ್ಲಮ್ ಮರೆಯಾಗಲಿ. ಪವಿತ್ರಾತ್ಮನ ಬೆಂಕಿಯಿಂದ, ಪವಿತ್ರಾತ್ಮನ ಶಕ್ತಿಯಿಂದ ಆ ಕುಂದು, ಆ ಕೊರತೆ, ಆ ಬಲಹೀನತೆ, ಯೇಸುವಿನ ನಾಮದಲ್ಲಿ ಆ ಡಿಫಾರ್ಮಿಟಿ ಬದಲಾಗಲಿ, ಆ ಕುಂದು ಕೊರತೆ ನೀಗಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ವೀಕ್ಷಕರೇ, ಪ್ರಿಯ ಸಹೋದರ ಸಹೋದರಿಯರೇ, ದೇವರಿಂದ ಸಾಧ್ಯ ಒಂದು ಇಲ್ಲ. ಪವಿತ್ರಾತ್ಮನು ಬರುವಾಗ ಎಲ್ಲವೂ ಸಾಧ್ಯವಾಗಿ ಬಿಡುತ್ತದೆ. That's why ಪವಿತ್ರಾತ್ಮನು ನಮಗೆ ಕೊಡಲ್ಪಟ್ಟಿದ್ದಾರೆ, ನಮ್ಮ ಬಲಹೀನತೆಯಲ್ಲಿ ನಮಗೆ ಸಹಾಯ ಮಾಡುವುದಕ್ಕೆ. When everyone says it is not possible, the Holy Spirit will make a way and He will make it possible. ಆತ ನಿಮಗೆ ಸಾಧ್ಯ ಮಾಡುತ್ತಾರೆ, because He loves you. Hallelujah. Because you are His daughter, you are His son. ಆತನ ಮಕ್ಕಳಾಗಿರುವುದರ ಕಾರಣ ಅವರು ನಿಮ್ಮನ್ನು ಪ್ರೀತಿ ಮಾಡುತ್ತಾರೆ. ಅವರು ಅದನ್ನು ಮಾಡಿ ಮುಗಿಸುತ್ತಾರೆ. ನಂಬಿರಿ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.